Hello my dear lovely students, welcome to my YouTube channel. ನಾನು ನಿಮ್ಮ ಲಕ್ಷ್ಮಿ ಎಚ್ ಎಸ್. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ, ಅಂದರೆ ನಿಮ್ಮ ಎಕ್ಸಾಮ್ ತ್ರೀಗೆ ಯಾವೆಲ್ಲ ಕ್ವಶನ್ಸ್ಗಳು ಇಂಪಾರ್ಟೆಂಟ್ ಅಂತ ಹೇಳಿ ಈ ಒಂದು ವಿಡಿಯೋದಲ್ಲಿ ಪಾಸಿಂಗ್ ಪ್ಯಾಕೇಜ್ ಕುರಿತು ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವೇನಾದರೂ ಈ ಚಾನಲ್ಗೆ ಹೊಸಬ್ರಾದಲ್ಲಿ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಕೂಡ ಇದನ್ನು ಶೇರ್ ಮಾಡಿ. ಏನು ಏನೇ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ ವಿದ್ಯಾರ್ಥಿಗಳೇ, ನೆನಪಲ್ಲಿ ಇಟ್ಕೊಳ್ರಿ, ನಾವೀಗ ಡಿಸ್ಕಸ್ ಮಾಡ್ತಾ ಇರೋದು ಡೀಪಾಗಿ ಎಲ್ಲ ಪಾಠಗಳನ್ನು ನೋಡ್ತಿಲ್ಲ. ಓನ್ಲಿ ಎಲ್ಲ ಪಾಠಗಳಲ್ಲಿ ಎಕ್ಸಾಮ್ ಪರ್ಪಸ್ ಆಗಿ ಯಾವ್ಯಾವ ಕಾನ್ಸೆಪ್ಟ್ ಇಂಪಾರ್ಟೆಂಟು, ಅದರಲ್ಲಿ ಎಷ್ಟೆಷ್ಟು ಮಾರ್ಕ್ಸ್ ಬರುತ್ತೆ ಅನ್ನೋದನ್ನು ಮಾತ್ರ ನಾವೀಗ ನೋಡ್ತಾ ಹೋಗ್ತೀವಿ ಚಾಪ್ಟರ್ ವೈಸು. ಮೊದಲೇದು ಯಾವುದು ಪಾಠ? ಸಂಖ್ಯಾ ಪದ್ಧತಿ ಅಲ್ವಾ? ಆ ಸಂಖ್ಯಾ ಪದ್ಧತಿಯಿಂದ ಐದು ಮಾರ್ಕ್ಸಿಗೆ ನಿಮಗೇನಾಗುತ್ತೆ, ನಿಮ್ಮ ಪರೀಕ್ಷೆಗಳಿಗೆ ಐದು ಅಂಕಗಳು ದೊರೀತವೆ. ಅದರಲ್ಲಿ ಯಾವುದು? ಅಂಕಗಣಿತದ ಮೂಲ ಪ್ರಮೇಯ. ನೆಕ್ಸ್ಟು ಅಪವರ್ತನ ವಿಧಾನದಿಂದ ಲಸ ಮತ್ತು ಮಸವನ್ನು ಕಂಡುಹಿಡಿಯೋದು, ಅದಕ್ಕೊಂದು ಫಾರ್ಮುಲಾ ಇದೆ. ಹೆಚ್ ಗುಣಿಸು ಎಲ್ ಈಕ್ವಲ್ ಟು ಎ ಗುಣಿಸು ಬಿ ಅಂಥೇಳಿ, ಅಂದರೆ ಮಸ ಇಂಟು ಲಸ ಈಕ್ವಲ್ ಟು ಎ ಬಿ. ಇದರ ಆಧಾರವಾಗಿ ಯಾವುದಾದನ್ನಾದರೂ ಕೂಡ ಅವರೇನು ಮಾಡ್ಬೋದು, ಲೆಕ್ಕಗಳನ್ನ ಕೇಳ್ಬೋದು. ಇನ್ನು ಮೂರನೇ ಪ್ರಶ್ನೆ ನೋಡಿ, ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಹೇಳಿ ಇದೆ. ನೆನಪಿರಲಿ, ಇವೆರಡು ಕ್ವಶನಲ್ಲಿ ಯಾವುದಾದ್ರೂ ಒಂದು ಕ್ವಶನ್ನು ಫಿಕ್ಸ್ ಆಗಿ ನಿಮ್ಮ ಪರೀಕ್ಷೆಗೆ ಕೇಳೇ ಕೇಳ್ತಾರೆ. ರೂಟ್ ಮೂರು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ, ಇದನ್ನು ಮೂರು ಮಾರ್ಕ್ಸಿಗೆ ಕೇಳ್ಬೋದು. ಟೂ ಪ್ಲಸ್ ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಎಂದು ನೀವು ಸುಮಾರು ಪೇಪರಲ್ಲಿ ನೋಡಿರ್ಬೋದು. ಇದೇ ಕ್ವಶನ್ಸ್, ಇವೆರಡು ಕ್ವಶನ್ಸ್ ಏನಾಗಿದೆ, ಪದೇ ಪದೇ ರಿಪೀಟ್ ಆಗ್ತಾ ಇದೆ. ಹಾಗಾಗಿ ಇವೆರಡನ್ನು ನೀವು ಫಿಕ್ಸ್ ಆಗಿ ಕಲ್ಕೊಳ್ರಿ. ಇನ್ನು ಈ ಎರಡನೇ ಪಾಠ ಬಹುಪದೋಕ್ತಿಗಳು, ಅದರಲ್ಲೂ ಕೂಡ ಏನಾಗಿದೆ, ಎಸ್ ಐದು ಮಾರ್ಕ್ಸಿಗೆ, ಇದರಲ್ಲೂ ಕೂಡ ನಿಮ್ಮ ಎಕ್ಸಾಮ್ಗೆ ಐದು ಮಾರ್ಕ್ಸಿಗೆ ಬರುತ್ತೆ. ಹಾಗಾದರೆ ಮೊದಲೇದು ಯಾವುದು, ಅದರಲ್ಲಿ ಯಾವ ಕಾನ್ಸೆಪ್ಟು ನೋಡಿ, ಬಹುಪದೋಕ್ತಿಯ ಡಿಗ್ರಿ ಅಥವಾ ಮಹತ್ತಮ ಘಾತ. ಅಂದರೆ ಉದಾಹರಣೆಗೆ x cube plus four x to the power five minus three x to the power four plus three, ಈ ಬಹುಪದೋಕ್ತಿಯ ಮಹತ್ತಮ ಘಾತ ಬರೆಯಿರಿ ಅಂತ ಕೇಳ್ತಾರೆ. ಒಂದು ಮಾರ್ಕ್ಸಿಗೆ ಕೇಳ್ಬೋದು. ಅವಾಗ ಏನು ಮಾಡಬೇಕು, ಚರಾಕ್ಷರದಲ್ಲಿ ಯಾವುದಕ್ಕೆ ಹೈಯೆಸ್ಟ್ ಇದೆ ಡಿಗ್ರಿ ಅನ್ನೋದನ್ನು ನೋಡಿಕೊಂಡು ನಾವು ಅದರ ಮಹತ್ತಮ ಘಾತವನ್ನು ಬರಿಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ಇದರಲ್ಲಿ ಯಾವುದು, yes x to the power five ಅಲ್ವಾ, ಇದೇ ಜಾಸ್ತಿ ಇದೆ. ಹಾಗಾಗಿ ಇಲ್ಲಿ ಮಹತ್ತಮ ಘಾತ ಕೇಳಿದ್ರೆ ನಾವೇನು ಮಾಡಬೇಕಾಗುತ್ತೆ, ಐದು ಅಂತ ಹೇಳಿ ಬರಿಬೇಕಾಗುತ್ತೆ. ಇನ್ನು ಅದರಲ್ಲಿ ಬಹುಪದೋಕ್ತಿಯ ಶೂನ್ಯತೆ ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ಕೇಳ್ತಾರೆ. ಇನ್ನು ಮೂರನೇದ್ದು ವರ್ಗ ಬಹುಪದೋಕ್ತಿಯ ಆದರ್ಶ ರೂಪ, A x square plus B x plus C, ಇದ್ರ ಮೇಲ್ಗಡೆ ಕೂಡ ಕ್ವಶನ್ಸ್ ಇರುತ್ತೆ. ಇನ್ನು ಬಹುಪದೋಕ್ತಿಯ ವಿಧಗಳು ಯಾವುದು, ರೇಖಾತ್ಮಕ ವರ್ಗ ಮತ್ತು ಘನ ಘನ ಬಹುಪದೋಕ್ತಿಯ ಮೇಲೆ ಏನಾಗುತ್ತೆ ಲೆಕ್ಕಗಳು ಬರ್ತವೆ. ಇನ್ನು ಐದನೇದು ನೋಡ್ರಿ, ಬಹುಪದೋಕ್ತಿಯ ಶೂನ್ಯತೆಗಳ ರೇಖಾಗಣಿತೀಯ ಅರ್ಥ ಅಂದರೆ ಒಂದು ಮಾರ್ಕ್ಸಿಗೆ ಈ ಕ್ವಶನನ್ನು ನಿಮಗೆ ಕೇಳ್ತಿರ್ತಾರೆ. ಇಲ್ಲಿ ಎಕ್ಸ್ ಅಕ್ಷದ ಮೇಲೆ ಅದು ಎಷ್ಟು ಬಾರಿ ಟಚ್ ಆಗಿದೆ ಅನ್ನೋದನ್ನು ನೋಡಿಕೊಂಡು ನಾವು ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ ಒಂದು ಎರಡು ಮೂರು ಸಲ ಅಲ್ವಾ, ಹಾಗಾದರೆ ಇಲ್ಲಿ ಶೂನ್ಯತೆಯನ್ನು ಕೇಳಿದಾಗ ನಾವೇನು ಮಾಡಬೇಕಾಗತ್ತೆ, ಮೂರು ಅಂತ ಹೇಳಿ ಬರಿಬೇಕಾಗತ್ತೆ. ಈ ಥರದ ಒಂದು ಕ್ವಶನ್ನು ಪಕ್ಕ ನಿಮ್ಮ ಎಕ್ಸಾಮಲ್ಲಿ ಇದ್ದೇ ಇರುತ್ತೆ. ಇನ್ನು ಆರನೇದರಲ್ಲಿ ಶೂನ್ಯತೆಗಳ ಮೊತ್ತ ಕಂಡುಹಿಡ್ತಾರೆ, ಅದಕ್ಕೊಂದು ಸೂತ್ರ ಇದೆ. ಆ ಸೂತ್ರವನ್ನು ನೋಡಿಕೊಂಡು ಅದೇ ರೀತಿ ನೀವು ಲೆಕ್ಕವನ್ನು ಮಾಡಬೇಕಾಗತ್ತೆ. ಇನ್ನು ನೆಕ್ಸ್ಟ್ ಪಾಠದಲ್ಲಿ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು. ಇದು ನೆನಪಿರಲಿ, ಹೈಯೆಸ್ಟ್ ಮಾರ್ಕ್ಸನ್ನು ಕ್ಯಾರಿ ಮಾಡುತ್ತೆ. ಟೋಟಲ್ ಎಷ್ಟು ಮಾರ್ಕ್ಸ್ ಇದೆ ಸ್ಟೂಡೆಂಟ್ಸ್? ಎಸ್ ಮಕ್ಕಳೇ, ಇದರಲ್ಲಿ ಒಂಬತ್ತು ಅಂಕಗಳಿಗೆ ಬೀಳುತ್ತೆ. ಹಾಗಾಗಿ ಈ ಪಾಠದ ಮೇಲೆ ಜಾಸ್ತಿ ಫೋಕಸ್ ಮಾಡಿ ನೀವು. ಅದರಲ್ಲಿ ಮೊದಲೇ ಪಾಯಿಂಟು ರೇಖಾತ್ಮಕ ಸಮೀಕರಣಗಳ ಸಾಮಾನ್ಯ ರೂಪ A X plus B Y plus C equal to zero. ಇದಕ್ಕೆ ಒನ್ ಮಾರ್ಕ್ಸಿನ ಕ್ವಶನನ್ನು ಕೇಳ್ಬೋದು. ಇನ್ನು ಎರಡನೇದು ನೋಡಿ, ನಕ್ಷಾ ವಿಧಾನದಿಂದ ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ಪರಿಹಾರ ಅಂತ ಹೇಳಿ ಕೇಳಿದ್ದಾರೆ. ಅಂದರೆ ಇದೊಂದು ಟೇಬಲ್ ಏನಿದೆ ಅಲ್ವಾ, ಈ ಟೇಬಲನ್ನು ನೀವು ಕರೆಕ್ಟಾಗಿ ಕಲಿಬೇಕಾಗತ್ತೆ. ಅಂದರೆ ಇದನ್ನು ನೋಡಿಕೊಂಡು ಛೇದಿಸುವ ರೇಖೆಗಳ ಆಧಾರದ ಮೇಲೆ ಒಂದು ಪರಿಹಾರ ಹೇಗೆ, ಅದಕ್ಕೆ ಯಾವ ಇಕ್ವೇಷನ್ನು, ಇನ್ನು ಅಪರಿಮಿತ ಪರಿಹಾರ ಹೇಗೆ ತಗೊಳ್ಳೋದು, ಅದಕ್ಕೆ ಯಾವ ಇಕ್ವೇಷನ್ನು, ಇನ್ನು ಅದೇ ರೀತಿ ಸಮಾಂತರ ರೇಖೆಗಳಿದ್ದಾಗ ಅಲ್ಲಿ ಪರಿಹಾರ ಇರುತ್ತೋ ಇಲ್ಲೋ ಅಂತ ಹೇಳಿ ಈ ಒಂದು ಟೇಬಲನ್ನು ನೀವು ಸರಿ ಮಾಡಿ ನೋಡ್ಕೊಳ್ರಿ. ಇನ್ನು ರೇಖಾತ್ಮಕ ಸಮೀಕರಣಗಳನ್ನು ಬಿಡಿಸುವ ಬೀಜಗಣಿತೀಯ ವಿಧಾನಗಳು ಎರಡು ವಿಧಗಳಿದ್ದಾವೆ. ಒಂದು ಆದೇಶನ ವಿಧಾನ, ಮತ್ತೊಂದು ವರ್ಜಿಸುವ ವಿಧಾನ. ಈ ವರ್ಜಿಸುವ ವಿಧಾನದ ಮೇಲೆ ಆಲ್ಮೋಸ್ಟ್ ಕ್ವಶನ್ಸ್ ಬರ್ತಾನೆ ಇರುತ್ತೆ, ಅದರಲ್ಲಿ ಟೂ ಮಾರ್ಕ್ಸಿಗೆ ಕೇಳ್ತಾರೆ. ಹಾಗಾಗಿ ಈ ಒಂದು ವಿಧಾನವನ್ನು ಇವೆರಡನ್ನು ನೀವು ಕಲ್ತ್ಕೊಂಡ್ರೆ ಇದರಲ್ಲಿ ಎರಡು ಮಾರ್ಕ್ಸ್ ಅಂತೂ ಡೆಫಿನೆಟ್ ಆಗಿ ಸಿಗುತ್ತೆ. ಇನ್ನು ನಾಲ್ಕನೇದು ನಕ್ಷೆಯ ವಿಧಾನದಿಂದ ರೇಖಾತ್ಮಕ ಸಮೀಕರಣವನ್ನು ಬಿಡಿಸೋದು. ಎವ್ರಿ ಕ್ವಶನ್ ಪೇಪರಲ್ಲಿ ನಾಲ್ಕು ಮಾರ್ಕ್ಸಿಗೆ ಫಿಕ್ಸ್ ಕ್ವಶನ್ನು ನಕ್ಷೆಯನ್ನು ಕೇಳೇ ಕೇಳ್ತಾರೆ. ರೂಢಿ ಮಾಡ್ಕೊಳ್ಳಿ ಹೇಗೆ ಬಿಡಿಸೋದು ಅಂತ ಹೇಳಿ. ಇನ್ನು ವರ್ಗ ಸಮೀಕರಣಗಳು ಪಾಠದಿಂದ ಆರು ಅಂಕಗಳು ಬರ್ತವೆ. ಅದರಲ್ಲಿ ಮೊದಲಿದು ವರ್ಗ ಸಮೀಕರಣದ ಆದರ್ಶ ರೂಪ A X square plus B X plus C equal to zero ಇದೆ ಅಲ್ವಾ, ಇದ್ರ ಮೇಲ್ಗಡೆ ಏನಾಗುತ್ತೆ ಕ್ವಶನ್ಸ್ಗಳು ರೈಸ್ ಆಗ್ತವೆ. ಇನ್ನು ಅಪವರ್ತನ ವಿಧಾನದಿಂದ ವರ್ಗ ಸಮೀಕರಣವನ್ನು ಬಿಡಿಸೋದು ಅಂದರೆ ಮಧ್ಯಪದ ಒಡೆಯೋದಿದೆ ಅಲ್ವಾ, ನಿಮ್ಮ ಕ್ಲಾಸಲ್ಲೂ ಕೂಡ ಕಲ್ತಿರ್ತೀರಿ. ಹಾಂ, ಮಧ್ಯಪದ ಒಡೆಯೋದು ಅದ್ರ ಮೇಲ್ಗಡೆ ಏನಾಗುತ್ತೆ ನಿಮಗೆ ಟೂ ಮಾರ್ಕ್ಸ್ಗೆ ಒಂದು ಕ್ವಶನ್ಸ್ ಬರುತ್ತೆ. ಇನ್ನು ಈ ಮೂಲಗಳ ಸ್ವಭಾವದ ಮೇಲೆ ಇದರಲ್ಲಂತೂ ವೆರಿ ವೆರಿ ಇಂಪಾರ್ಟೆಂಟ್. ಈ ಮೂಲಗಳ ಸ್ವಭಾವದ ಮೇಲೆ ಯಾವುದಾದ್ರೂ ಒಂದು ಕ್ವಶನ್ನು ಕೊಡ್ತಾರೆ. ಇನ್ನು ನೆಕ್ಸ್ಟ್ ಚಾಪ್ಟರ್ ನೋಡ್ರಿ, ಸಮಾಂತರ ಶ್ರೇಣಿಗಳು. ಇದರಲ್ಲೂ ಕೂಡ ಏನಿದೆ ಹೈಯೆಸ್ಟ್ ಮಾರ್ಕ್ಸ್ ಇದೆ, ಎಂಟು ಮಾರ್ಕ್ಸಿಗೆ ಬರುತ್ತೆ. ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪದ ಮೇಲೆ ಪ್ರಶ್ನೆಯನ್ನು ಕೇಳ್ತಾರೆ. ಇನ್ನು ಮೊದಲ ಪದ ಎ ಮತ್ತು ಸಾಮಾನ್ಯ ರೂಪ ಡಿ ಕಂಡುಹಿಡಿಯುವುದನ್ನು ಕೇಳ್ತಾರೆ. ಒಂದು ಲೆಕ್ಕ ಕೊಟ್ಟು ಅದರಲ್ಲಿ ಮೊದಲೇ ಪದ ಕಂಡುಹಿಡಿಯೋಕೆ ಕೇಳ್ಬೋದು, ಅಥವಾ ಎನ್ ಟರ್ಮ್ ಕಂಡುಹಿಡಿಯೋಕೆ ಕೇಳ್ಬೋದು, ಅಥವಾ ವ್ಯತ್ಯಾಸವನ್ನು ಕಂಡುಹಿಡಿಯೋಕೆ ಕೇಳ್ಬೋದು. ಇನ್ನು ಎನ್ ಪದ ಕಂಡುಹಿಡಿಯೋದು ಈಗಷ್ಟೇ ಹೇಳಿದ್ವಲ್ವ, ಎನ್ ಪದ ಕಂಡುಹಿಡಿಯೋಕ್ಕೆ ಸೂತ್ರ ಇದೆ. ಆ ಸೂತ್ರವನ್ನು ಬಳಸ್ಕೊಂಡು ಏನು ಮಾಡ್ಬೇಕು ನಾವು, ಎನ್ ಟರ್ಮನ್ನು ಕಂಡುಹಿಡಬೇಕಾಗತ್ತೆ.
ಇನ್ನು ನೋಡ್ಕೊಳ್ಳಿ, ಇದು ಮೊತ್ತ ಕಂಡುಹಿಡಿಯೋದು. ಮೊತ್ತ ಕಂಡುಹಿಡಿಯೋಕೆ ಈ ಸೂತ್ರ ಇದೆ, S N equal to N by two into bracket two A plus N minus one into D bracket close. ಈ ಸೂತ್ರವನ್ನು ಬಳಸ್ಕೊಂಡು ನೀವು ಮೊತ್ತವನ್ನು ಕಂಡುಹಿಡಬೇಕಾಗತ್ತೆ ಶ್ರೇಣಿಗಳದ್ದು. ಇನ್ನು ಅದಕ್ಕೆ ಸಂಬಂಧಪಟ್ಟಂತೆ ಸುಮಾರಷ್ಟು ಸೂತ್ರಗಳಿದ್ದಾವೆ, ನೋಡ್ಕೊಳ್ರಿ. ಇಲ್ಲಿ ಮೊದಲೇ ಸೂತ್ರ ಯಾವುದು? ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕಂಡುಹಿಡಿಯೋ ಸೂತ್ರ, S N equal to N into N plus one divided by two. ಹಾಗೆ ಮೊದಲನೇ ಪದ ಹಾಗೂ ಕೊನೆಯ ಪದವನ್ನು ಕೊಟ್ಟಾಗ ಯಾವ ರೀತಿ ಕಂಡುಹಿಡಬೇಕಂದ್ರೆ S N equal to N by two into bracket A plus L. ನೆನಪಿರಲಿ ವಿದ್ಯಾರ್ಥಿಗಳೇ, ಈ ಒಂದು ಪಾಠದ ಮೇಲೆ ನಿಮಗೇನಾಗುತ್ತೆ, ನಾಲ್ಕು ಅಂಕಕ್ಕೆ ಒಂದು ಅನ್ವಯಿಕ ಪ್ರಶ್ನೆ ಬರುತ್ತೆ. ಹೌದಾ? ಶ್ರೇಣಿಗಳನ್ನು ಕಂಡುಹಿಡಿಯೋಕೆ ಏನಾಗಿರುತ್ತೆ, ಟರ್ಮ್ಸನ್ನು ಕಂಡುಹಿಡಬೇಕಾಗುತ್ತೆ ನೀವು. ಅದರಲ್ಲಿ ಫೋರ್ ಮಾರ್ಕ್ಸಿಗೆ ಒಂದು ಅಪ್ಲಿಕೇಶನ್ ಕ್ವಶನ್ಸ್ ಇರುತ್ತೆ. ನೀವು ಬೇರೆ ಬೇರೆ ಕ್ವಶನ್ ಪೇಪರನ್ನು ತೊಗೊಂಡು ಸಾಲ್ವ್ ಮಾಡಿದರೆ ಯಾವ ರೀತಿ ಬಿಡಿಸೋದು ಅನ್ನೋದು ನಿಮಗೆ ಐಡಿಯಾ ಸಿಗುತ್ತೆ. ಇನ್ನು ತ್ರಿಭುಜಗಳು ಪಾಠದ ಮೇಲ್ಗಡೆಯಿಂದ ಪ್ರಮೇಯಗಳಿದ್ದಾವೆ. ಆ ಪ್ರಮೇಯಗಳು ಯಾವುದು? ಥೇಲ್ಸ್ನ ಪ್ರಮೇಯ, ಅದರಲ್ಲಿ ಮೂಲ ಸಮಾನುಪಾತತೆ ಪ್ರಮೇಯ ಇದೆ. ಅಂದರೆ ತ್ರಿಭುಜಗಳು ಕೋ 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 ನಿರ್ಧಾರಕ ಗುಣ, ಇನ್ನು ಬಾ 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 ನಿರ್ಧಾರಕ ಗುಣ, ಇನ್ನು ಬಾ ಕೋ ಬಾ. ಇವು ನಾಲ್ಕರಲ್ಲಿ ಒಂದಂತೂ ಫಿಕ್ಸ್. ಸೊ ನೀವೇನು ಮಾಡಬೇಕು, ಇದನ್ನು ಕರೆಕ್ಟ್ ಮಾಡಿ ಕಲ್ಕೋಬೇಕು. ನಾಲ್ಕರಿಂದ ಐದು ಅಂಕಗಳೇ ಫಿಕ್ಸ್ ಆಗಿರುವಂಥದ್ದು. ಈ ಥರ ಕ್ವಶನ್ಸು ಸಿಗೋದು ಭಾಳ ಕಡಿಮೆ. ಹಾಗಾಗಿ ಇದರಿಂದ ಕಲ್ತ್ರಿ ಅಂದರೆ ನೀವು ಥಿಯರಮ್ಸನ್ನು ನಾಲ್ಕು ಅಂಕಗಳು ಡೆಫಿನೆಟ್ ಆಗಿ ಸಿಗುತ್ತೆ. ಇನ್ನು ಅದರಲ್ಲಿ ಅಭ್ಯಾಸದ ಲೆಕ್ಕಗಳಿದ್ದಾವೆ. ಯಾವುದು? ಸಿಕ್ಸ್ ಪಾಯಿಂಟ್ ಟು ಮತ್ತು ಸಿಕ್ಸ್ ಪಾಯಿಂಟ್ ತ್ರೀಯಲ್ಲಿ ಕೆಲವೊಂದಿಷ್ಟು ಲೆಕ್ಕಗಳು ಬರ್ತವೆ ಮೂರು ಮಾರ್ಕ್ಸಿಗೆ, ಅವನ್ನು ಕೂಡ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ರಿ. ಇನ್ನು ನಿರ್ದೇಶಾಂಕ ರೇಖಾಗಣಿತದಿಂದ ಏನಾಗುತ್ತೆ, ಆರು ಅಂಕಗಳು ದೊರೀತವೆ ನಿಮಗೆ. ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯೋದು, ಅದಕ್ಕೆ ಸೂತ್ರ ಇದೆ. ಈ ಸೂತ್ರವನ್ನು ಹಾಕಿ ನೀವೇನು ಮಾಡಬೇಕು, ಬಿಂದುಗಳ ನಡುವಿನ ದೂರ ಕಂಡುಹಿಡಿಯೋಕೆ ಹೇಳಿದ್ರೆ ಈ ಸೂತ್ರವನ್ನು ಬಳಸ್ಕೋಬೇಕು. ಇನ್ನು ಮೂಲ ಬಿಂದುವಿನಿಂದ P of X comma Y ಬಿಂದುವಿಗೆ ಇರುವ ದೂರ ಹಾಕಿ ಕಂಡುಹಿಡಬೇಕಾದ್ರೆ ಈ ಸೂತ್ರವನ್ನು ಬಳಸ್ಕೋಬೇಕು. ಇದನ್ನು ಒನ್ ಮಾರ್ಕ್ಸಿಗೆ ನಿಮಗೆ ಕೇಳ್ತಾರೆ. ಇನ್ನು ಭಾಗ ಪ್ರಮಾಣ ಸೂತ್ರ, ಈ ಸೂತ್ರವನ್ನು ಮೊದಲು ಏನು ಮಾಡಬೇಕು, ನೀವು ಈ ರೀತಿ ಸೂತ್ರಗಳಿರುವಂಥ ಚಾಪ್ಟರ್ನ ಒಂದು ಕಡೆ ನೋಟ್ ಮಾಡ್ಕೋಬೇಕು. ಎಲ್ಲ ಸೂತ್ರಗಳನ್ನು ಕಲಿತರು ಭಯಪಟ್ಟು ಹಾಕ್ತಿರೋ ನಿಮಗೆ ಬಿಟ್ಟಿದ್ದು. ಅದಾದಮೇಲೆ ಲೆಕ್ಕಗಳನ್ನು ಕೊಟ್ಟಾಗ ಯಾವ ರೀತಿ ಯಾವ ಫಾರ್ಮುಲಾವನ್ನು ಉಪಯೋಗಿಸ್ಕೋಬೇಕು ಅನ್ನೋದನ್ನು ನೀವು ನೆನ್ಪಿಟ್ಕೊಂಡು ಈ ಸೂತ್ರಗಳನ್ನು ಬಳಸ್ಕೋಬೇಕಾಗತ್ತೆ. ಇನ್ನು ನಾಲ್ಕನೇದು ನೋಡ್ರಿ, ಮಧ್ಯಬಿಂದು ಸೂತ್ರ. ಮಧ್ಯಬಿಂದು ಕಂಡುಹಿಡಿಯೋಕೆ ಹೇಳಿದಾಗ ಈ ಒಂದು ಸೂತ್ರವನ್ನು ನೀವೇನು ಮಾಡಬೇಕು, ಹಾಕಿ ಲೆಕ್ಕಗಳನ್ನು ಮಾಡಬೇಕಾಗುತ್ತೆ. X one plus X two divide by two comma Y one plus Y two divide by two. ಇನ್ನು ನೆಕ್ಸ್ಟ್ ಚಾಪ್ಟರ್ ಯಾವುದಿದೆ, ತ್ರಿಕೋನಮಿತಿ. ತ್ರಿಕೋನಮಿತಿ ಚಾಪ್ಟ್ರಿಂದ ಆರು ಅಂಕಗಳು ದೊರೀತವೆ. ಅದರಲ್ಲಿ ತ್ರಿಕೋನಮಿತಿಯ ಅನುಪಾತಗಳ ಮೇಲೆ ಹಾಗೂ ನಿರ್ದಿಷ್ಟ ಕೋನಗಳಿಗೆ ತ್ರಿಕೋನಮಿತಿಯ ಅನುಪಾತದ ಬೆಲೆಗಳು ಹಾಗೂ ತ್ರಿಕೋನಮಿತಿಯ ನಿತ್ಯ ಸಮೀಕರಣಗಳನ್ನು ನೋಡ್ಕೋಬೇಕು ನೀವು. ಇನ್ನು ತ್ರಿಕೋನಮಿತಿಯ ಕೆಲವು ಅನ್ವಯಗಳು ಪಾಠಕ್ಕೆ ಸಂಬಂಧಪಟ್ಟಂಗೆ ನಾಲ್ಕರಿಂದ ಐದು ಅಂಕಗಳನ್ನು ಕೇಳ್ಬೋದು. ಅಲ್ಲಿ ಒಂದು ವಸ್ತುವಿನ ಎತ್ತರ, ಉದ್ದ ಮತ್ತು ದೂರ ಕಂಡುಹಿಡಿಯುವ ಒಂದು ಹೇಳಿಕೆ ರೂಪದ ಅನ್ವಯಿಕ ಪ್ರಶ್ನೆ ಇರುತ್ತೆ. ಪ್ರತಿ ಕ್ವಶನ್ ಪೇಪರ್ಲೂ ಒಂದು ಇದ್ದೇ ಇರುತ್ತೆ ಈ ಥರದ ಕ್ವಶನ್ನು. ಇವಿಷ್ಟರ ಆಧಾರದ ಮೇಲೆ ಏನಾದರೂ ಅಪ್ಲಿಕೇಶನ್ ಲೆವೆಲ್ ಕೇಳಿರ್ತಾರೆ. ಸೊ ನೀವು ಅದನ್ನು ಸಾಲ್ವ್ ಮಾಡಬೇಕಾಗತ್ತೆ.
ಇನ್ನು ವೃತ್ತಗಳಿಗೆ ಸಂಬಂಧಪಟ್ಟಂತೆ ಸ್ಪರ್ಶಕ, ಈ ಒಂದು ಬಿಂದುವಿನಲ್ಲಿ ಎಳೆಯಬಹುದಾದ ಸ್ಪರ್ಶಕಗಳ ಸಂಖ್ಯೆ ಒಂದು, ಇದನ್ನು ಕೇಳ್ಬೋದು. ಇನ್ನು ವೃತ್ತಕ್ಕೆ ಬಾಹ್ಯ ಬಿಂದುವಿನಿಂದ ಎಳೆಯಬಹುದಾದ ಸ್ಪರ್ಶಕಗಳ ಸಂಖ್ಯೆ ಎಷ್ಟಾಗಿರುತ್ತೆ? ಎರಡು. ಹಾಗಾದರೆ ಈ ವೃತ್ತ ಛೇದಕ ಇಲ್ಲಿ ನೋಡ್ರಿ, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದ ಸಮವಾಗಿರುತ್ತದೆ ಅನ್ನೋದನ್ನು ನೀವು ಸಾಧಿಸಬೇಕಾಗುತ್ತೆ. ಅಷ್ಟೇ ಅಲ್ಲದೆ ಇನ್ನು ಪ್ರಮೇಯಗಳು ಕೂಡ ಇದ್ದಾವೆ ಇಲ್ಲಿ. ಏನು ಪ್ರಮೇಯಗಳು ನೋಡ್ರಿ, ವೃತ್ತದ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿದೆ. ಇದು ಇಂಪಾರ್ಟೆಂಟ್ ಆಗಿರುತ್ತೆ, ಕರೆಕ್ಟ್ ಮಾಡಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ ನೀವು. ಇನ್ನು ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳಿಗೆ ಅದರಲ್ಲಿ ಐದು ಅಂಕಗಳಿಗೆ ಈ ಪ್ರಶ್ನೆಗಳು ಬರ್ತವೆ. ವೃತ್ತಖಂಡದ ವಿಸ್ತೀರ್ಣದ ಮೇಲೆ ಪ್ರಶ್ನೆ ಕೇಳ್ಬೋದು, ವೃತ್ತದ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣದ ಮೇಲೆ ಆ ಸೂತ್ರವನ್ನು ಹಾಕಬೇಕು. ಈ ರೀತಿ ಯಾವ್ದು ಕೊಟ್ಟಿರ್ತಾರೋ ಆ ಲೆಕ್ಕಗಳನ್ನು ನೀವು ಬಿಡಿಸ್ಬೇಕಾಗುತ್ತೆ. ಇನ್ನು ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ, ಅದಕ್ಕೂ ಕೂಡ ಫಾರ್ಮುಲಾ ಇದೆ, ಇವುಗಳನ್ನು ಬಳಸ್ಕೊಂಡು ನೀವು ಸಾಲ್ವ್ ಮಾಡಬೇಕು. ಇನ್ನು ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳ ಮೇಲೆ ಏಳು ಅಂಕಕ್ಕಿದೆ. ಅದರಲ್ಲಿ ಘನಾಕೃತಿಗಳ ಮೇಲ್ಮೈ ವಿಸ್ತೀರ್ಣಗಳ ಮೇಲೆ, ಜೋಡಿಸಿದ ಘನಾಕೃತಿಗಳ ಮೇಲ್ಮೈ ವಿಸ್ತೀರ್ಣಗಳು, ಇನ್ನು ಜೋಡಿಸಿದ ಘನಾಕೃತಿಗಳ ಘನಫಲಗಳು, ಇವು ಮೂರು ಕಾನ್ಸೆಪ್ಟ್ ಮೇಲೆ ಏಳು ಅಂಕಗಳು ಏನಾಗಿರ್ತವೆ, ಡಿಪೆಂಡ್ ಆಗಿರ್ತವೆ. ಇನ್ನು ನೆಕ್ಸ್ಟ್ ಪಾಠ ಯಾವುದು? ಸಂಖ್ಯಾಶಾಸ್ತ್ರ. ನೆನಪಿರಲಿ ವಿದ್ಯಾರ್ಥಿಗಳೇ, ಈ ಸಂಖ್ಯಾಶಾಸ್ತ್ರದಲ್ಲಿ ಸರಾಸರಿ, ಬಹುಲಕ, ಮಧ್ಯಾಂಕ ಇವು ಮೂರಲ್ಲಿ ಯಾವ್ದಾದ್ರು ಒಂದು ಕ್ವಶನನ್ನು ಕೇಳ್ತಾರೆ, ಇಂಪಾರ್ಟೆಂಟ್ ಆಗಿರುತ್ತೆ. ನೆನಪಿರಲಿ, ಮೂರಿಂದ ನಾಲ್ಕು ಅಂಕಗಳಿಗೆ ಈ ಸಂಖ್ಯಾಶಾಸ್ತ್ರದಲ್ಲಿ ಮಾರ್ಕ್ಸ್ಗಳು ನಿಮಗೆ ಸಿಗ್ತವೆ. ಸೊ ಸರಾಸರಿ, ಬಹುಲಕ, ಮಧ್ಯಾಂಕ ಏನಿಲ್ಲ, ಸಿಂಪಲ್ಲಾಗಿ ಕಂಡುಹಿಡ್ಬೋದು. ಒಂದು ಲೆಕ್ಕವನ್ನು ನೀವು ಪ್ರಾಕ್ಟೀಸ್ ಮಾಡಿದ್ರೆ ಇನ್ನೊಂದು ಲೆಕ್ಕ ಈಸಿಯಾಗಿ ಬರುತ್ತೆ. ಸೊ ಎಲ್ಲದರಲ್ಲೂ ಈ ಮೂರು ಟರ್ಮಿಂದ ಒಂದೊಂದು ಲೆಕ್ಕ ನೋಡ್ಕೊಳ್ರಿ, ಸಿಂಪಲ್ ಫಾರ್ಮುಲಾ ಇದೆ, ಅವುಗಳನ್ನ ಅಪ್ಲೈ ಮಾಡಿರಿ. ಇನ್ನು ಕೇಂದ್ರೀಯ ಪ್ರವೃತ್ತಿಯ ಅಳತೆಗಳ ನಡುವಿನ ಸಂಬಂಧ ಅಂತ ಇದೆ. ಬಹುಲಕ ಪ್ಲಸ್ ಟು ಸರಾಸರಿ ಈಕ್ವಲ್ ಟು ತ್ರೀ ಮಧ್ಯಾಂಕ ಅಂತ ಹೇಳಿ ಈ ಒಂದು ಸೂತ್ರವನ್ನು ನೀವು ನೆನ್ಪಿಟ್ಕೊಳ್ಳೋಕ್ಕೆ ನೀವೇನು ಮಾಡಬೇಕಾಗತ್ತೆ, ಒಂದು ಟ್ರಿಕ್ಸ್ ಇದೆ. ಬಹುಲಕಕ್ಕೆ ಬಿ ಅಂತ ತಗೊಳ್ಳೋದು, ಸರಾಸರಿಗೆ ಸ ಅಂತ ತಗೊಳ್ಳೋದು, ಇನ್ನು ಮೂರಕ್ಕೆ ಮೂರು. ಹೌದಾ? ಇಲ್ಲಿ ಬಹುಲಕ ಅಂದರೆ ಏನಿಲ್ಲ ಅಂದರೆ ಒಂದಿದೆ, ಎರಡು, ಮೂರು. ಹಾಗಾಗಿ ಬಸಮ್ಮ ಒನ್ ಟೂ ತ್ರೀ ಅಂತ ಹೇಳಿ ನೆನ್ಪಿಟ್ಕೊಂಡ್ರೆ ಈ ಸೂತ್ರ ನಿಮಗೆ ಡೆಫಿನೆಟ್ ಆಗಿ ನೆನಪಿರುತ್ತೆ, ಯಾವತ್ತೂ ಮರೆಯೋದಿಲ್ಲ. ಇನ್ನು ಲಾಸ್ಟ್ ಚಾಪ್ಟರ್ ಯಾವುದು? ಸಂಭವನೀಯತೆ. ಇಲ್ಲಿ ಏನು ಕೇಳ್ತಾರೆ? ಖಚಿತ ಘಟನೆಯ ಸಂಭವನೀಯತೆ ಎಷ್ಟು ಅಂತ ಕೇಳ್ತಾರೆ, ಒಂದು ಅಂತ ಬರೀಬೇಕಾಗುತ್ತೆ. ಅನುಭವ ಘಟನೆಯ ಸಂಭವನೀಯತೆ ಎಷ್ಟು? ಸೊನ್ನೆ. ಆಮೇಲೆ ಇಲ್ಲೊಂದು ಸೂತ್ರ ಇದೆ ಅಲ್ವಾ, P of P plus P of P equal to one ಅಂತ ಹೇಳಿ. ಅದಾದಮೇಲೆ ಸಂಭವನೀಯತೆ P of A equal to N of A plus divided by sorry N of S. ಈ ಸಂಭವನೀಯತೆಯನ್ನು ಕಂಡುಹಿಡಬೇಕಾದ್ರೆ ಈ ಸೂತ್ರವನ್ನು ನಾವು ಬಳಸ್ಕೋಬೇಕಾಗತ್ತೆ. ಇನ್ನು ಕೊನೆಯದಾಗಿ ಒಂದು ಪ್ರಯೋಗದ ಎಲ್ಲ ಪ್ರಾಥಮಿಕ ಘಟನೆಗಳ ಸಂಭವನೀಯತೆಯ ಮೊತ್ತ ಎಷ್ಟು ಅಂತ ಕೇಳ್ತಾರೆ. ಆವಾಗ ಒಂದು ಅಂತ ಹೇಳಿ ನೀವು ಬರೀಬೇಕಾಗತ್ತೆ. ನೋಡಿ ವಿದ್ಯಾರ್ಥಿಗಳೇ, ನಾವು ಇಷ್ಟೊತ್ತು ಏನು ಡಿಸ್ಕಸ್ ಮಾಡಿದ್ವಲ್ಲ, ಇದಿಷ್ಟೂ ಏನಾಗಿರುತ್ತೆ ಅಂತ ಅಂದರೆ ಡೀಪಾಗಿ ಅಲ್ಲ, ಕೇವಲ ಆಯಾ ಚಾಪ್ಟರ್ ಮೇಲೆ ಎಷ್ಟು ಅಂಕಗಳು ಬರ್ತಾವೋ ಅನ್ನೋದ್ರ ಮೇಲೆ ನಾವೇನು ಮಾಡ್ತಾ ಹೋಗಿದ್ದೀವಿ, ನೋಡ್ತಾ ಹೋಗಿದ್ದೀವಿ. ನೀವು ಹೇಳಿದಷ್ಟೇ ಕ್ವಶನ್ಸ್ಗಳನ್ನು ನೀವು ಅರ್ಥ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡಿರಿ, ರೂಢಿ ಮಾಡ್ಕೊಂಡ್ರಿ ಅಂತಂದರೆ ಈ ನಿಮ್ಮ ಪರೀಕ್ಷೆ ತ್ರೀಯಲ್ಲಿ ನೀವು ಡೆಫಿನೆಟ್ ಆಗಿ ಪಾಸ್ ಆಗ್ಬೋದು. ಯಾವ ಚಾಪ್ಟರ್ ಮೇಲೆ ಜಾಸ್ತಿ ಮಾರ್ಕ್ಸ್ಗಳಿದಾವಲ್ಲ ಆ ಚಾಪ್ಟ್ರಿಗೆ ಜಾಸ್ತಿ ಒತ್ತನ್ನು ಕೊಟ್ಟು ಪ್ರಾಕ್ಟೀಸ್ ಮಾಡ್ಕೊಳ್ರಿ. ಎಲ್ಲರಿಗೂ ಆಲ್ the best. ಎಕ್ಸಾಮನ್ನು ಚೆನ್ನಾಗಿ ಬರೀರಿ. Thank you.